ಮುಂದೆ ತೆಗೆದುಕೊಳ್ಳಿ.
ನಮಸ್ತೆ.
ನಮಸ್ತೆ ಸಹೋದರಿಯವರೇ,
ನಿಮ್ಮ ಬಗ್ಗೆ ಕೇಳಿ ನಮ್ಗೆ ತುಂಬಾ ಖುಷಿ ಆಯ್ತು. ನೀವು ಕನ್ನಡ ಬಿಟ್ಟು ಬೇರೆ ಯಾವ ಒಂದು ಭಾಷೆನೂ ಸಹ ಮಾತಾಡೋದಿಲ್ಲ ಅಂತ ಹೇಳಿದ್ರು.
ಸಂತೋಷವಾಯಿತು, ಧನ್ಯವಾದಗಳು. ಹೌದು,
ಆದ್ದರಿಂದ ನಮ್ಗೆ ತುಂಬಾ ಖುಷಿ ಆಯ್ತು. ಒಂದು ಛಾಯಾ ಏನು ಚಿತ್ರೀಕರಣವನ್ನು ಮಾಡುತ್ತಿದ್ದೇನೆ.
ಚಲಿಸುವ ಚಿತ್ರವನ್ನು ಚಿತ್ರೀಕರಿಸಿಕೊಳ್ತಾ ಇದ್ದೀರಾ, ಧನ್ಯವಾದಗಳು ಸಹೋದರಿಯವರೇ.
ಹೌದು, ನಾನು ಆ ಹಾ ವಿವಾಹ ಪೂರ್ವ ಇಲ್ಲ, ಇವತ್ತು ನಾನ್ ಮಾಡ್ತಿರೋದು ಒಂದು ನಾನು ಲೈಕ್ ಏನು ಆರ್ಟ್ ಮಾಡಿ.
ತಾವು ವಿವಾಹ ಪೂರ್ವ ಛಾಯಾಚಿತ್ರವನ್ನು ಚಿತ್ರೀಕರಿಸಲು ಲೈಕ್ ಅಲ್ಲ, ಇಷ್ಟ
ಹಾ, ಇಷ್ಟ ನೋಡಿ, ನಂಗೆ ಅದು ಬರೋದು ಕಷ್ಟ ಆಗ್ತಿತ್ತು.
ಹೌದು, ಹೇಳಿ.
ಸೊ ನಾನು ಒಂದು ಮೇಕಪ್ ಆರ್ಟಿಸ್ಟು, ಒಂದು ಮಾಡೆಲ್ದು ಒಂದು ಶೂಟ್ ನಡೀತಾ ಇದೆ.
ಹೌದು,
ಸೊ ಅದು ನಿಮ್ಮ ಒಂದು ಲ್ಯಾಂಗ್ವೇಜ್ ಅಲ್ಲಿ ಕನ್ನಡ, ನಂಗೆ ಅದನ್ನ ಕರೆಕ್ಟ್ ಅರ್ಥಪೂರ್ಣವಾಗಿ ಹೇಳಿ ಸರ್ ನಂಗೆ.
ತಾವು ವಸ್ತ್ರ ವಿನ್ಯಾಸಗಾರರು.
ಹಾ ಹೌದು,
ಹಾ, ಏನ್ ನಡೀತಾ ಇದೆ?
ಆ, ಅದೇ ಶೂಟ್ ನಡೀತಾ ಇದೆ,
ಚಿತ್ರೀಕರಣ ಚಿತ್ರೀಕರಣ ನಡೀತಾ ಇದೆ.
ಚಿತ್ರೀಕರಣ. ಹಾ,
ನಿಮ್ಗೆ ಒಳ್ಳೇದಾಗ್ಲಿ, ತಮ್ಮ ಚಿತ್ರೀಕರಣ ಅಚ್ಚುಕಟ್ಟಾಗಿ ನೆರವೇರಲಿ ಅಂತ ಹಾರೈಸ್ತೇನೆ. ಬನ್ನಿ, ಲಲಿತ ಮಹಲ್ ಅರಮನೆಗೆ ತಮಗೆ ಸುಸ್ವಾಗತ. ಅರಣ್ಯ ವಸತಿ ವಿಹಾರಧಾಮಗಳ ಸಂಸ್ಥೆಗೆ ಸುಸ್ವಾಗತ ತಮಗೆ. ಬನ್ನಿ.
ತುಂಬ ಹೃದಯ ಧನ್ಯವಾದಗಳು.
ಕೃತಜ್ಞತೆಗಳು ಸಹೋದರಿ, ಮುದ್ದಾಗಿರಲಿ ದಿನವೆಲ್ಲ.
Thank you, ಧನ್ಯವಾದಗಳು.
ಧನ್ಯವಾದಗಳು.